ಆಹಾರದ್ದು ಯಾವ ಆರ್ಡ್ರಲ್ಲಿ ಸೇವನೆ ಮಾಡಬೇಕು ಅಂತ ಶುರು ಮಾಡಿದ್ವಿ. ಅದರಲ್ಲಿ ಹಣ್ಣುಗಳು ಯಾವಾಗ ತಿನ್ನಬೇಕು ಅಂತ ವಿಚಾರ ನಾನು ತಿಳಿಸ್ಕೊಟ್ಟೆ. ಈ ಸಂಚಿಕೆಯಲ್ಲಿ ನಾವು ಯಾವ್ಯಾವ ಥರದ ಆಹಾರ ನಮ್ಮ ಅಗ್ನಿ ಮೇಲೆ ಹೆಂಗೆಂಗೆ ಪರಿಣಾಮ ಆಗತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಆಧುನಿಕ ಚಿಕಿತ್ಸೆಯಲ್ಲಿ ನಾವು ತಿನ್ನೋ ಆಹಾರ ಎಲ್ಲ ಮ್ಯಾಕ್ರೋ ಮೈಕ್ರೋ ನ್ಯೂಟ್ರಿಷನ್ನು ಕಣ್ಣಲ್ಲಿ ನೋಡ್ತಾರೆ ಅಷ್ಟೆ. ಅದೇ ಆಯುರ್ವೇದದಲ್ಲಿ ರಸ, ಗುಣ, ವೀರ್ಯ, ವಿಪಾಕ, ಪ್ರಭಾವ ರೂಪದಲ್ಲಿ ನಾವು ನೋಡ್ತೀವಿ. ರಸಗಳು ಹೇಳದೆ 6 ರಸಗಳು ಗುಣ ರೂಪದಲ್ಲೂ ನೋಡ್ತೀವಿ ನಾವು. ayurveda ಏನು ಹೇಳುತ್ತೆ ಅಂದರೆ, ಊಟಕ್ಕೆ ಫಸ್ಟು ನಾವು ಗಟ್ಟಿ ಪದಾರ್ಥ ಸೇವನೆ ಮಾಡಬೇಕು ಅಂತ. ಗಟ್ಟಿ ಅಂದರೆ ಹಲ್ಲು ತುಂಬ ಕಡಿಯೋದು ಇದೆಲ್ಲ, ಇದನ್ನ ಫಸ್ಟ್ ನಾವು ಸೇವನೆ ಮಾಡಬೇಕು. ಇದ ನಂತರ ನಾವು ಸಾಫ್ಟ್ ಆಗಿರೋದು ಆಹಾರಗಳು ಜಾಸ್ತಿ ಸೇವನೆ ಮಾಡಬೇಕು ಅಂತ. ಲಡ್ಡುಗಳು, ಪೂರಿಗಳು, ದೋಸೆಗಳು ಇವೆಲ್ಲ ಗಟ್ಟಿಯಾಗಿ ಪದಾರ್ಥ ಇರೋದಲ್ಲ, ಫಸ್ಟ್ ಸೇವನೆ ಮಾಡಿ ನಂತರ ಸಾಫ್ಟ್ ಆಗಿರೋ ಆಹಾರ ಸೇವನೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮಲ್ಲಿ ಬಲ ಉಳ್ಕೊಳತೆ, ನಿಮ್ಮಲ್ಲಿ ತಾಕತ್ತು, ಸ್ಟ್ರೆಂತು, ಶಕ್ತಿ ಏನಂತ ಕರಿತೀವಿ ಅದು ಚೆನ್ನಾಗಿ ಉಳ್ಕೊಳತ್ತೆ ಅಂತ ಯೋಗರತ್ನಾಕರ ಗ್ರಂಥ ಹೇಳತ್ತೆ. ಈ ರೀತಿ ನಾವು ಆಹಾರ ಸೇವನೆ ಮಾಡೋದ್ರಿಂದ ನಮ್ಮ ಅಗ್ನಿ ಸ್ವಲ್ಪ ಗಟ್ಟಿಯಾಗಿರೋ ಪದಾರ್ಥ ಫಸ್ಟ್ ಡೈಜೆಸ್ಟ್ ಮಾಡ್ಕೊಳ್ಳುತ್ತೆ, ನಂತರ ಸಾಫ್ಟ್ ಆಗಿರೋದು ಬಳಸ್ಕೊಂಡ್ಬಿಡ್ಬೋದು. ಈ ಬ್ರಿಟಿಷ್ ಸಿಸ್ಟಮಲ್ಲಿ ಈ ಡೆಸರ್ಟ್ ಅನ್ನೋದು ಊಟದ ನಂತರ ಕೊಡ್ತಾರೆ, ಅದು ತಪ್ಪು. ನಾವು ಸಾಕಷ್ಟು ಬ್ರಿಟಿಷರ್ಸ್ ಬಿಟ್ಟು ಹೋಗಿರೋದನ್ನ ತುಂಬ ಅಭ್ಯಾಸ ಮಾಡ್ತೀವಿ. ಮದುವೆ ಮನೇಲೆಲ್ಲ ಇವಾಗ ಊಟದ ನಂತರ ಐಸ್ ಕ್ರೀಮ್ ಕೊಡೋ ಪದ್ಧತಿ ಶುರುವಾಗಿದೆ. ತುಂಬ ತಪ್ಪು. ayurveda ಹೇಳುತ್ತೆ, ಮಧುರ ರಸ ಊಟದ ನಂತರ ಸೇವನೆ ಮಾಡಕೂಡ್ದು. Eat your dessert first. ಮೊದಲು ಸ್ವೀಟ್ ಆಗಿರೋದು ತಿನ್ನಿ, ನಂತರ ಬೇರೆ ಊಟ ಮಾಡಿ ಅಂತ ayurveda ಹೇಳುತ್ತೆ. ಇದು ಮಾಡೋದ್ರಿಂದ ಯಾವ ಥರದ್ದು ಅಜೀರ್ಣ ಆಗಲ್ಲ, ಯಾವ ಥರದ್ದು ಬೊಜ್ಜು ಕನ್ವರ್ಟ್ ಆಗಲ್ಲ, ಬ್ಯಾಡ್ ಕೊಲೆಸ್ಟ್ರಾಲ್ಗಳು ಜಾಸ್ತಿ ಆಗಲ್ಲ, ಹಲ್ಲಿನ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ. ಮಕ್ಕಳಿಗೆ ನೀನು ಬೇಗ ಊಟ ಮಾಡು, ನಿನಗೆ ಚಾಕ್ಲೇಟ್ ಕೊಡ್ತೀನಿ ತಿಂತೀನಿ ಅಂತ ಹೇಳಿದ್ರೆ ತಪ್ಪದು. ಊಟ ಬೇಗ ಮಾಡಿಬಿಡತ್ತೆ ಮಗು, ಆಮೇಲೆ ಚಾಕ್ಲೇಟನ್ನ ಚಿಪ್ಕೊಂಡಿರತ್ತೆ. ಅದರಿಂದ ಏನಾಗುತ್ತೆ ಅಂದರೆ ಹಲ್ಲುಗಳೆಲ್ಲ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಆ ಚಾಕ್ಲೇಟ್ ಸರಿಗೆ ಡೈಜೆಷನ್ ಆಗಲ್ಲ. ಫಸ್ಟ್ ಸ್ವೀಟ್ ಕೊಟ್ಟು ನಂತರ ಬೇರೆ ಊಟ ತಿನ್ಸೋದು ಅಭ್ಯಾಸ ಮಾಡಿಸ್ಬೇಕು ಮಕ್ಳಿಗೂ ಕೂಡ. ಸೊ ಆಹಾರದಲ್ಲಿ ನಾವು ಈ ರೀತಿ ಊಟ ಮಾಡೋದ್ರಿಂದ ಏನಾಗತ್ತೆ ಅಂದರೆ ನಮ್ಮ ಜೀರ್ಣಶಕ್ತಿ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಧಾತುಗಳಿಗೆ ಪೋಷಣೆ ಕೂಡ ಚೆನ್ನಾಗಿ ಹೋಗುತ್ತೆ. ಈ ಆಹಾರ ಕೂಡ ಎಷ್ಟು ಫಾಸ್ಟಾಗಿ ತಿನ್ನಬೇಕು ಅಂತ ayurveda ತಿಳಿಸ್ಕೊಡುತ್ತೆ. ನಾವು ಒಂದು ಕಾರಲ್ಲಿ ಯಾವುದೋ ಊರಿಗೆ ಹೋಗ್ತಾ ಇದ್ದೀವಿ, ಆ ಫ್ರೀವೇಯಲ್ಲಿ ದೊಡ್ಡ ರೋಡಲ್ಲಿ 110 ಸ್ಪೀಡಲ್ಲಿ ಫಾಸ್ಟಾಗಿ ಹೋಗ್ತಾ ಇದ್ರೆ ಜಾಸ್ತಿ ಗಮನ ಇರಲ್ಲ ನಮಗೆ, ನಮ್ಮ ಡೆಸ್ಟಿನೇಷನ್ನೇ ಗಮನ ಇರುತ್ತೆ, ಫಾಸ್ಟಾಗಿ ಹೋಗ್ತಾ ಇರ್ತೀವಿ. ಅದೇ ಸ್ಲೋ ರೋಡಲ್ಲಿ ತಗೊಂಡ್ರೆ ಡಬಲ್ ಟೈಮಲ್ಲಿ ಹೋಗ್ತೀವಿ, ತುಂಬ ನಮಗೂ ಸಾಕಾಗತ್ತೆ. ನಾವು ಮಧ್ಯದ ಸ್ಪೀಡಲ್ಲಿ ಹೋದರೆ ನಾವು ಹೋಗೋವಾಗ ಎಂಜಾಯು ಮಾಡ್ಬೋದು, ಬೇಗನೂ ತಲುಪ್ತೀವಿ ಹಾಗೂ ಸಾಕಷ್ಟು ಎಲ್ಲ ನೋಡ್ತೀವಿ. ಹೀಗೇನೆ ನಾವು ಊಟ ಮಾಡೋವಾಗಲೂ ಕೂಡ ತುಂಬ ಫಾಸ್ಟಾಗಿ ಊಟ ಮಾಡಬಾರ್ದು. ಫಾಸ್ಟಾಗಿ ಊಟ ಮಾಡಿದ್ರೆ ಏನಾಗುತ್ತೆ ಅಂದರೆ ನಾವು ಏನು ತಿಂತಾ ಇದೀವಿ ಅದು ಗಮನದಲ್ಲಿರಲ್ಲ, ಹಾಗೆ ಎಲ್ಲ ಅಗದಿ ತಿಂದುಬಿಡ್ತೀವಿ. ಆ ಕಲ್ಲುಗಳು ಏನಾರು ಇದನ್ನು ಅದನ್ನು ತಿಂದ್ಬಿಡ್ತೀವಿ, ಆ ಟೇಸ್ಟ್ ಇರುತ್ತೆ ಅಲ್ವಾ ಹಾಗೆ ತಿಂದ್ಬಿಡ್ತೀವಿ. ಅದು ಏನಾರು ತೊಂದರೆಗಳಿದ್ರೆ ಅದು ಹಾಗೆ ಮೆಣಸಿನ್ಕಾಯಿಗಳು ಅದು ಇದು ಎಲ್ಲ ಹಾಗೆ ತಿಂದ್ಬಿಡ್ತೀವಿ ನಾವು, ಅದು ತಪ್ಪದು. ತುಂಬ ಸ್ಲೋ ಆಗು ತಿನ್ನಬಾರ್ದು. ತುಂಬ ಸ್ಲೋ ಆಗಿ ತಿಂದ್ಬಿಟ್ರೆ ನಮಗೆ ಅಯ್ಯೋ ಸಾಕಾಯ್ತಪ್ಪ, ಯಾಕೆ ಇಷ್ಟೊತ್ತು ನಾವು ಊಟ ಮಾಡ್ತಾ ಇದೀವಿ ಇದು ಅಂತ ಇಂಟ್ರೆಸ್ಟ್ ಹೊಟ್ಟೋಗ್ಬಿಡುತ್ತೆ. ಸೊ ಮಧ್ಯದ ಸ್ಪೀಡಲ್ಲಿ ಊಟ ಮಾಡಬೇಕು. ಮಕ್ಕಳಿಗೂ ತಿನ್ಸೋವಾಗ ತುಂಬ ಫಾಸ್ಟಾಗಿ ತಿನ್ನಿಸ್ಬಾರ್ದು, ತುಂಬ ಸ್ಲೋ ಆಗಿ ತಿನ್ನಿಸ್ಬಾರ್ದು, ಮೀಡಿಯಮ್ ಸ್ಪೀಡಲ್ಲಿ ಊಟ ಮಾಡಿಸ್ಬೇಕು. ಅವಾಗ ಏನಾಗುತ್ತೆ, ಚೆನ್ನಾಗಿ ಮಕ್ಕಳು ಊಟ ಮಾಡ್ತಾರೆ. ಸೊ ಮಧ್ಯದ ಸ್ಪೀಡಲ್ಲಿ ಊಟ ಮಾಡಿ, ತುಂಬ ಫಾಸ್ಟಾಗೂ ಮಾಡಬಾರ್ದು, ಸ್ಲೋ ಆಗು ಮಾಡಬಾರ್ದು. ಈ ಸಂಚಿಕೆಯಲ್ಲಿ ಇಷ್ಟು ವಿಚಾರ ತಿಳಿಸಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ತಿಳಿಸೋಣ. ಅಲ್ಲಿವರೆಗೂ ನಮಸ್ಕಾರ.